ಯಾವಾಗ ಪರಿಪೂರ್ಣವಾಗಿ ಧ್ಯಾನದಲ್ಲಿ ನಾವು ಭಾಗಿಯಾಗಿರ್ತೀವೋ ಆ ಸಮಯದಲ್ಲಿ ಸುಮಾರು ಥರದ ಎನರ್ಜಿಗಳ ಮೂಮೆಂಟ್ ಆಗ್ತಾ ಇರ್ತವೆ. ಸುಮಾರು ಎನರ್ಜಿಗಳು ಪಾಸ್ಔಟ್ ಆಗ್ತಾ ಇರ್ತವೆ. ಕೆಲವೊಂದು ಅವು ಪಾಸ್ ಆಗಬೇಕಾದ್ರೆ ಒಂದು ರೀತಿಯಲ್ಲಿ ಬಿಸಿ ಗಾಳಿ ತಾಗಿಸ್ಕೊಂಡು ಹೋಗ್ತಾ ಇರ್ತವೆ, ಕೆಲವೊಂದು ತಣ್ಣನ ಗಾಳಿ ಪಾಸ್ ಮಾಡಿ ಹೋಗ್ತಾ ಇರ್ತವೆ, ಹಾಗೆ ಕೆಲವೊಂದು ಮುಟ್ಟೋಗ್ತಾ ಇರ್ತವೆ. ಇನ್ನು ಒಂದು ಇನ್ನೂ ಕೆಲವು ಏನಾಗ್ತಾ ಇರುತ್ತೆ, ಈ ಥರ್ಡ್ I ಜಾಗದಲ್ಲಿ ಗೋಚರ ಆಗ್ತಾ ಇರ್ತವೆ. ಒಂದು ರೀತಿ ಹೇಗಪ್ಪ ಅಂತಂದರೆ, ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕತ್ಲಾವರ್ಸ್ಕೊಂಡ್ಬಿಟ್ಟು ಕೆಲವೊಂದು ಗುರುಗಳ ಮುಖ ಮುಖದರ್ಶನ ಆಗೋಗ್ಬಿಡ್ತಾ ಇರುತ್ತೆ. ಈ ಮುಖಗಳು ಯಾವ ಥರ ಬಂದು ಬಂದು ಹೋಗ್ತಾ ಇರ್ತವೆ ಅಂತಂದರೆ, ನಾವು ಜೀವಮಾನದಲ್ಲೇ ಆ ಥರದ ವ್ಯಕ್ತಿಗಳನ್ನ ನಾವು ನೋಡೇ ಇರೋದಿಲ್ಲ. ಆ ಥರದ ಒಂದು ಚಿತ್ರಣ ಕಣ್ಣು ಕಣ್ಮುಂದ್ಗಡೆ ಬಂದು ನಿಂತ್ಕೊಳ್ತಾ ಇರುತ್ತೆ. ಸೊ ಆ ಸಮಯದಲ್ಲಿ ಆ ಸಮಯದಲ್ಲಿ ನಾವೇನು ಮಾಡ್ತಾ ಇರಬೇಕಪ್ಪ ಅಂತಂದರೆ, ಜಸ್ಟ್ ಆ ಶಕ್ತಿಗಳಿಗೆ ಶರಣಾಗ್ತಾ ಇರಬೇಕು. ಹಾಗೆ ಕೈ ಮುಗಿದ್ಬಿಟ್ಟು ನನಗೇನಾದರೂ ತಿಳಿಸ್ಕೊಟ್ಟು ಹೋಗ್ರಿ, ನನಗೆ ಆಶೀರ್ವಾದ ಮಾಡಿ ಹೋಗ್ರಿ, ಈ ಥರ ಒಂದು ರೀತಿಯಲ್ಲಿ ನಾವು ಯಾವಾಗ ಅವುಗಳಿಗೆ ಪ್ರೀತಿ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ ಖಂಡಿತವಾಗ್ಲೂ ನಮಗೆ ಆಶೀರ್ವಾದ ರೂಪದಲ್ಲಿ ತಲೆ ಮೇಲೆ ಯಾರು ಕೈ ಇಟ್ಟಂಗಂತ ಅನುಭವ ಆಗುತ್ತೆ. ಹಾಗೆ ಬೀಳೋ ಕನಸುಗಳು ತುಂಬ ಡಿಫ್ರೆಂಟಾಗಿರ್ತವೆ. ಲೈವಾಗಿ ನಡೀತಾ ಇದೆ ಏನಪ್ಪ ಇದು, ನನಗೆ ಈ ಈ ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರು ಡ್ರೀಮ್ಸು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತಾವಪ್ಪ ಅಂತಂದರೆ, ರಿಯಲ್ಲಾಗಿ ಆ ಸೀನ್ ನಡೀತಾ ಇದೆ ಪರಿಪೂರ್ಣವಾಗಿ ಒಂದು ರೀತಿ ಜಸ್ಟು ಅದು ಹೇಳೋಕ್ಕೆ ಬರೋದಿಲ್ಲ. It's like ಮ ಆ ಕನಸು ಅಷ್ಟು ಕ್ಲಿಯಾರಿಟಿ ಇರುತ್ತೆ, ಅಷ್ಟು ಬ್ಯೂಟಿಫುಲ್ಲಾಗಿ ಒಂದೊಂದ್ಸಲಿ ಕನಸಿನಲ್ಲಿ ಯಾವುದೋ ಒಂದು ಜಾಗನ ತೋರಿಸ್ದಂಗೆ ಆಗುತ್ತೆ, ಯಾರ್ಯಾರ್ದೋ ಜೊತೆ ಗೊತ್ತು ಗೊರಿಲ್ದಂಥವ್ರ ಜೊತೆಗಳಿಗೆ ಒಡನಾಟ, ಈ ಥರದ್ದೆಲ್ಲ ಅನುಭವಗಳು ಕೂಡ ಆಗ್ತಾ ಇರ್ತವೆ. ಸೊ ಕಾಣದ ಶಕ್ತಿಗಳು ಯಾವಾಗ ಯಾವ ರೀತಿ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡ್ತಾವಪ್ಪ ಅಂತಂದರೆ, ನಾವು ಧ್ಯಾನದಲ್ಲಿ ಕುತ್ಕೊಂಡಾಗ ಏನಾಗ್ತಾ ಇರುತ್ತೆ, ಸಡನ್ನಾಗಿ ಆದಂತಹ ಸ್ಪರ್ಶ, ಇದರಿಂದ ಮಾತ್ರ ನಮ್ಮ ದೇಹದಲ್ಲಿ ಏನು ಚಕ್ರಗಳೇನಿರುತ್ತಲ್ಲ ಸಟ್ಟನೆ ವೈಬ್ರೇಷನ್ ಆಗಿ ನೆತ್ತಿ ಭಾಗದ ತನಕ ಬಂದು ನಿಂತ್ಕೊಂಡ್ಬಿಡ್ತವೆ. ಅಂದರೆ ಎನರ್ಜಿ ಸಂಪೂರ್ಣವಾಗಿ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ. ಯಾವಾಗ ನಮ್ಮ ದೇಹದೊಳಗೆ ಒಂದು ಕರೆಂಟ್ ಪಾಸ್ ಆದರಂಗೆ, ಒಂದು ಝಟ್ಕ ಹೊಡೆದರಂಗೆ, ಆ ಥರ ಆದಾಗ ಮಾತ್ರ ಈ ಕುಂಡಲಿನಿ ಶಕ್ತಿ ಪರಿಪೂರ್ಣವಾಗಿ ಆ್ಯಕ್ಟಿವೇಶನ್ ಆಗ್ತಾ ಇರುತ್ತೆ. ಇಮ್ಮಿಡಿಯೇಟ್ಲಿ ನಿಮಗೆ roll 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 red, green, orange, blue, purple, some beautiful ಕಲರ್ಸ್ಗಳು ಯಾವ ರೀತಿ ರೋಲ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತವೆ ಅಂತಂದರೆ you can't ಇಮ್ಯಾಜ್. ಅಷ್ಟು ದೇಹದಿಂದ ಇಲ್ಲಿ ಫ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಎನರ್ಜಿ. ಸೊ ಓಕೆ, ಸೊ ಹಾಗೆ ಇಡೀ ದೇಹ ಅನ್ನೋದು ಕೂಡ ಒಂದು ರೀತಿ ಎತ್ತರಕ್ಕೆ ಬೆಳೆದಂತಹ ಅನುಭವ ಆಗೋಗ್ಬಿಟ್ಟಿರುತ್ತೆ. ಎತ್ತರದಲ್ಲಿ ನಾನು ಧ್ಯಾನಸ್ಥನಾಗ್ಬಿಟ್ಟಿದ್ದೀನೇನೋ ಅನ್ನೋ ಒಂದು ಫೀಲ್ ಆಗ್ತಾ ಇರುತ್ತೆ. ಸೊ ಸುಮಾರು ಥರದ ಎನರ್ಜಿಗಳು ಹತ್ರ ಬಂದು ಹೋಗ್ತಾ ಇರ್ತವೆ. ನಾವು ಯಾವಾಗಲೇ ಆಗಲಿ ಒಂದು ರೀತಿ ಏನಪ್ಪ ಅಂತಂದರೆ, ಬಂದಂಥ ಎನರ್ಜಿಗಳಿಗೆ ನಾವು ಯಾವಾಗ ಕೆಲವೊಂದು ಬ್ಯಾಡ್ ಸ್ಮೆಲ್ಲು ಕೂಡ ಬಂದು ಹೋಗ್ತಾ ಇರುತ್ತೆ. ಕೆಲವೊಂದು ನಿಮಗೆ ಬಂದಾಗ ಏನಾಗುತ್ತೆ, ಎನರ್ಜಿಗಳು ಹತ್ರ ಬಂದಾಗ ಒಂದು ರೀತಿ ಮುಖದಲ್ಲಿ ಒಂದು ಒಂದು ಶ್ಯಾಡೋ ಹಿಂಗೆ ಪಾಸ್ ಆಗುತ್ತೆ, ಒಂದು ಶ್ಯಾಡೋ ನೀಟಾಗಿ ಪಾಸ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಸಮ್ ಮೂಮೆಂಟ್ ಆಗ್ತಾ ಇದೆ ನನ್ನ ಮುಂದೆ ಅಂತ ಹೇಳಿ. ಸೊ ಆ ಸಮಯದಲ್ಲಿ ಏನಾಗುತ್ತೆ, ದೇಹ ಬ್ರೈಟ್ನಿಂಗ್ ಆಗುತ್ತೆ, ಒಂದು ರೀತಿ ಬೆಳಕು ಬೆಳಕು ಆವರಿಸ್ಕೊಂಡ್ಬಿಡುತ್ತೆ. ನಿಮ್ಮ ಹುಬ್ಬೆಲ್ಲ ಮೇಲೋಗ್ಬಿಟ್ಟು ಒಂಥರ ಬೆಳಕು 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 ಆವರಿಸ್ಕೊಳ್ಳುತ್ತೆ. ಸೊ ನೀವು ಆ ಸಮಯದಲ್ಲಿ you can talk, ನಾವು ಎನರ್ಜಿ ಜೊತೆ ಮಾತಾಡ್ಬೋದು. ಸೊ ಯಾ ನನಗೆ ಏನಾದರೂ ಸತ್ಯನ ತಿಳಿಸ್ಕೊಡು, ಏನಾದರೂ ಕಲಿಸ್ಕೊಡು, ಈ ಥರ ನಮಗೆ ನಾವು ಏನಕ್ಕೆ ನಾವು ಏನು ತಿಳ್ಕೋಬೇಕು ಅಂತ ಇದ್ದೀವಿ, ಆ ಥರ ಒಂದು ಆಶೀರ್ವಾದ ಕೊಡಿರಿ, ಮಾಡಿರಿ, ಏನಾದ್ರು ತಿಳಿಸ್ಕೊಡ್ರಿ ನನಗೆ. ಈ ಥರ ನಾವು ಯಾವಾಗ ನಾವು ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತೀವೋ, ಸೊ ಮಿರಾಕಲ್ ಹ್ಯಾಪನ್ಸ್. ಸೊ ವಿಚಿತ್ರ ಮಿರಾಕಲ್ಸ್ಗಳು ನಡಿಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರ್ತವೆ. ಸೊ ಯಾವಾಗ ನಿಮಗೆ ಧ್ಯಾನಸ್ಥರಿಗೆ, ಧ್ಯಾನ ತುಂಬ ಚೆನ್ನಾಗಿ ತಿಳ್ಕೊಂಡವರಿಗೆ, ಅವ್ರ ಧ್ಯಾನದಲ್ಲಿ ಇಲ್ಲದಂಥ ಸಮಯದಲ್ಲೂ ಕೂಡ ಅವರಿಗೆ ಎನರ್ಜಿಗಳು ಪಾಸ್ ಔಟ್ ಆಗೋದು ಅನುಭವಕ್ಕೆ ಬರ್ತಾ ಇರ್ತವೆ. ಎನರ್ಜಿಗಳು ಆ ಜಾಗದಲ್ಲಿ ಸಮ್ ಎನರ್ಜಿ ಇದೆ, ಇಲ್ಲಿದೆ, ಅಲ್ಲಿದೆ, ಇದ್ರದ್ದೊಂದು ಫೀಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇರುತ್ತೆ. ಖಂಡಿತವಾಗ್ಲೂ ಹೇಳ್ತೀನಿ, ನಾವು ಧ್ಯಾನದಲ್ಲಿ ನಮಗೆ ನಮಗೆ ಕಲೀಲಿಕ್ಕೆ ಸಿಗೋದು ಹೇಗಪ್ಪ ಅಂತಂದರೆ, ನಾವು ಯಾವ ವಿಚಾರದ ಬಗ್ಗೆ ತಿಳ್ಕೋಬೇಕು ಅಂತ ಅಂದ್ಕೊಂಡಿರ್ತೀವೋ ಆಟೋಮೆಟಿಕ್ಲಿ ಆ ಥರದ ವಿಚಾರಗಳು ಪ್ರತಿ ಯಾವುದಾದ್ರೂ ರೂಪದಲ್ಲಿ ನಮ್ಮ ಕೈಗೆ ಬಂದು ಸೇರ್ತಾ ಇರ್ತವೆ. ಹಂಡ್ರೆಡ್ ಪರ್ಸೆಂಟ್ ವೀಡಿಯೋ ರೂಪದಲ್ಲಿ ಬರ್ತಾ ಇರುತ್ತೆ, ಬುಕ್ಸಿನ ರೂಪದಲ್ಲಿ ಬರ್ತಾ ಇರುತ್ತೆ. ಸೊ ಒಂದು ರೀತಿ ಯಾರೋ ನನ್ನ ನನಗೆ ಬೇಕಾಗಿರೋ ಟಾಪಿಕ್ಕು ನನಗೆ ತಿಳಿಸೋಂಥ ಗುರುಗಳು ನನಗೆ ಪರಿಚಯಕ್ಕೆ ಬರ್ತಾ ಇರ್ತಾರೆ. ಒಟ್ಟು ಕ್ಯೂರಿಯಾಸಿಟಿ, ಒಟ್ಟು ಏನಪ್ಪ ಅಂತಂದರೆ ಈ ಧ್ಯಾನ, ಈ ಈ ತುಂಬ ಧ್ಯಾನ ಅಭ್ಯಾಸ ಮಾಡೋರಿಗೆ ತುಂಬ ಸಮಸ್ಯೆಗಳು ಫಸ್ಟು ಎಲ್ಲ ಟೆಸ್ಟ್ಗಳನ್ನು ಪಾಸಾಗೋ ರೇಂಜಿಗೆ ಸಮಸ್ಯೆಗಳು ಬರ್ತಾ ಹೋಗ್ತವೆ. ಸೊ ಬಟ್ ನಾವು ಏನಾದರೂ ಒಂದು ಸೊಸೈಟಿಗೆ ತಿಳಿಸ್ಬೇಕಪ್ಪ, ನಾನು ಏನಾದರೂ ಒಂದು ಸೊಸೈಟಿಗೆ ಹೊಸ ವಿಚಾರ ಏನಾದರೂ ನನ್ನ ಅನುಭವಕ್ಕೆ ಬಂದರೆ ನನ್ನ ಒಂದು ಕೊಡುಗೆ ಅದು ಆಗಬೇಕು, ಆ ಭಾವನೆ ಇದ್ದು ನಾವು ಧ್ಯಾನದಲ್ಲಿ ಭಾಗಿಯಾದಾಗ ಏನಾಗುತ್ತೆ, ಸತ್ಯ ಹಂಡ್ರೆಡ್ ಪರ್ಸೆಂಟ್ ಟ್ರುತ್ ಇದ್ದರೆ ಮಾತ್ರ ಸೊಸೈಟಿಗೆ ತಿಳಿಸೋಕ್ಕೆ ಒಂದು ಧೈರ್ಯ ಬರ್ತಾ ಇರುತ್ತೆ. ಸುಮ್ಮನೆ ಏನೋ ನಾನು ಯಾವುದೋ ಬುಕ್ನಲ್ಲಿ ಓದ್ಬಿಟ್ಟು ಹೇಳ್ತೀನಪ್ಪ ಅಂತಂದರೆ ಖಂಡಿತವಾಗ್ಲೂ ಆ ಕಾನ್ಫಿಡೆಂಟ್ ಬರೋದಿಲ್ಲ. ಸೊ ಈಗಲೂ ಕೂಡ ನಮ್ಮ ಪ್ರಯತ್ನಗಳು ಯಾವ ಥರ ಇರುತ್ತಪ್ಪ ಅಂತಂದರೆ, ನನ್ನಿಂದ ಒಳ್ಳೆ ಕೆಲಸ ಮಾಡಿಸಪ್ಪ, ನನಗೆ ನನಗೇನಾದರೂ ಸತ್ಯಾಂಶ ತಿಳಿಸ್ಕೊಡು, ಈ ದೇಹ ಇದ್ದಾಗಲೇ ತಿಳಿಸ್ಕೊಡು. ಸೊ ಇದು ನೀನು ಈಗ ಈಗ ನನಗೆ ತಿಳಿಸ್ಕೊಟ್ರೆ ಅಟ್ಲೀಸ್ಟ್ ನಾನು ಬೇರೆಯವ್ರಿಗೆ ತಿಳಿಸ್ಬೋದು ಇದನ್ನು. ಈ ಥರ ನಾವು ದಿನಾ ದಿನವಾ ಕೂಡ ಒಂದು ರೀತಿಯಲ್ಲಿ ಇವತ್ತು ಏನು ಕಲ್ ಏ ಕುತ್ಕೊಳ್ತಾ ಇರ್ತೀವಿ. ಒಟ್ಟು ಏನಾದರೂ ಹೊಸತನ, ಹೊಸ ವಿಚಾರ, ಹೊಸಾದು ಅನುಭವ ಇವು ಆಗಲಿ, ತಿಳಿಸ್ಲಿ, ನಮಗೆ ಗೊತ್ತಾಗಲಿ. ಸುಮಾರು ಧ್ಯಾನದಲ್ಲಿ ಹದಿನಾರರಿಂದ ಮೂವತ್ತೆರಡು ಸಿದ್ಧಿಗಳಾಗ್ತಾ ಇರ್ತವೆ. ಬಟ್ ನಮಗೆ ಗೊತ್ತೇ ಇರೋದಿಲ್ಲ ಯಾವ ಥರದ ಸಿದ್ಧಿ ನಮ್ಮೊಳಗೆ ನಮಗೆ ಆಗೋಗ್ಬಿಟ್ಟಿದೆ ಅನ್ನೋದು ಗೊತ್ತೇ ಇರೋದಿಲ್ಲ. ಬಟ್ ಖಂಡಿತವಾಗ್ಲೂ ಹೇಳ್ತೀನಿ, ಸೊ ಇವು ನೀವು ಬಿಲೀವ್ ಮಾಡೋಕ್ಕಾಗೋದಿಲ್ಲ, ಆ ಥರದ ಸಿದ್ಧಿಗಳು ಆಗಿರ್ತವೆ. ಬಟ್ ಅವನ್ನ ನಾವು ಬೇರೆಯವ್ರ ಹತ್ರ ಹೇಳೋಕ್ಕೂ ಬರೋದೇ ಇಲ್ಲ. ಯಾಕಂದರೆ ನಮಗೆ ಅನುಭವಕ್ಕೆ ಬರ್ತಾ ಇರುತ್ತೆ, ನಮ್ಮ ಕೆಲಸಗಳು ಎಷ್ಟು ಬೇ ಎಷ್ಟು ಈಸಿಯಾಗಿ ಆಗ್ತಾ ಇರ್ತವೆ, ಎಷ್ಟು ಯಾವ ರೀತಿಯಪ್ಪ ಅಂತಂದರೆ ನನಗೆ ಬಂದಂಥ ಸಮಸ್ಯೆಗೆ ಆನ್ ಸ್ಪಾಟಾಗೆ ಒಂದು ಉತ್ತರ ಸಿಗೋದಾಗಿರ್ಬೋದು, ನನಗೆ ಬೇಕಾಗಿರೋದು ಯಾವ ರಿಸ್ಕ್ ಇಲ್ದಂಗೆ ನನ್ನ ಹತ್ರ ಬರೋದು, ಈ ಥರ ಸಣ್ಣ ಪುಟ್ಟ ಈ ಈ ಏನಿದೆ ಅಲ್ಲ, ಇವು ತುಂಬ ಬ್ಯೂಟಿಫುಲ್ಲಾಗಿ ಅನುಭವಕ್ಕಾಗ್ತಾ ಇರ್ತವೆ. ಬಟ್ ಈ ಥರ ಸತ್ಯಗಳ್ನ ಜನರಿಗೆ ತಿಳ್ಸೋಕ್ಕೂ ಆಗೋದಿಲ್ಲ, ಪಕ್ಕದಾಗಿರೋರಿಗೂ ಹೇಳೋಕ್ಕಾಗೋದಿಲ್ಲ, ಫ್ರೆಂಡ್ಸಿಗೂ ಹೇಳೋಕ್ಕಾಗೋದಿಲ್ಲ. ಫಸ್ಟ್ ಜನ ಕೇಳೋದೇನು, ರೊಕ್ಕ ಎಷ್ಟು ಮಾಡಿಯಲೇ, ಫಸ್ಟ್ ಕೇಳೋದು ಬರೋದು ಯಾವ ಸಾಧನೆ ಗೀಧನೆ ಅದು ಅರ್ಥ ಆಗೋದಿಲ್ಲ. ಬಟ್ ದುಡಿಮೆ ಏನು ಮಾಡ್ತಾ ಇದೀಯಾ, ಇಲ್ಲಿ ಏನು ಮಾಡ್ತಾ ಇರ್ತಾರೆ, ಸಾಧಕರನ್ನು ಪ್ರೋತ್ಸಾಹ ಮಾಡೋದಕ್ಕಿಂತ ಜಾಸ್ತಿ ಡಿಮೋಟಿವೇಟ್ ಮಾಡ್ತಾ ಇರ್ತಾರೆ. ಹಾಗೆ ಹಿಂದ್ಗಡೆಯಿಂದ ಮಾತಾಡ್ಕೊಳ್ತಾ ಇರ್ತಾರೆ. ಒಟ್ಟಿನಲ್ಲಿ ಹೇಗಪ್ಪ ಅಂತಂದರೆ, ಒಬ್ಬ ಸಾಧಕನ್ನ ಒಂದು ಕೆಟ್ಟ ರೀತಿಯಲ್ಲಿ ಬಿಂಬಿಸೋ ಅಂತಹ ಜನಗಳೇ ಸರೌಂಡಿಂಗ್ ಇದ್ಬಿಟ್ಟಿರ್ತಾರೆ. ಇದು ಒಂದು ವಿಪರ್ಯಾಸನೇ ಅಂತ ಹೇಳ್ಬೋದು. ಬಟ್ ಧ್ಯಾನ ಯಾವುದೇ ಒಂದು ವಿದ್ಯೆ ಆಗಿರ್ಬೋದು, ಅದರ ಆಳ ಹುಡುಕ್ಲಿಕ್ಕೆ ಯಾರು ರೆಡಿ ಆಗ್ತಾರೋ ಎಲ್ಲದಕ್ಕೂ ತಯಾರಿ ಇರಲೇಬೇಕಾಗುತ್ತೆ. ಇದು ಒಂದು ರೀತಿ ಏನಪ್ಪ ಅಂತಂದರೆ, ಒಂದು ಸೃಷ್ಟಿ ಜೊತೆ ಆಗಿರ್ಬೋದು, ಬೇರೆ ಒಂದು ಯಾವುದೇ ಒಂದು ಹೊಸದನ್ನು ತಿಳ್ಕೋಬೇಕು ಅಂದಾಗ ಎಲ್ಲ ಥರದ ಭಯನೂ ಬಿಟ್ಟೆ, ಎಲ್ಲ ನಿಂದನೆಗೆ ಒಳಪಟ್ಟೆ ಸಾಧಕರು ಆಗಬೇಕಾಗಿರುತ್ತೆ. ಇಷ್ಟು ಮಾತ್ರ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಕುಂಡಲಿನಿ ಆ್ಯಕ್ಟಿವೇಶನ್ ಯಾವ್ಯಾವ ರೀತಿಯೆಲ್ಲ ಆಗ್ತಾ ಆಗ್ತಾ ಹೋಗುತ್ತೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಎಲ್ಲರಿಗೂ ಕೂಡ ಶುಭವಾಗಲಿ. ಧನ್ಯವಾದಗಳು.